ಫೆಬ್ರವರಿ 26 ಮಹಾಶಿವರಾತ್ರಿಯ ಪವಿತ್ರ ದಿನ, ಶಿವಭಕ್ತರಿಗೆ ಅತ್ಯಂತ ಶಕ್ತಿಯುತವಾದ ದಿನ. ಈ ದಿನದ ಮಹತ್ವ ಅನನ್ಯವಾಗಿದ್ದು, ವಿಶೇಷ ಪೂಜೆ, ಉಪವಾಸ, ಜಾಗರಣೆ ಮತ್ತು ಜಪ ಮಾಡುವ ಮೂಲಕ ಭಕ್ತರು ಭಗವಾನ್ ಶಿವನ ಕೃಪೆಯನ್ನು ಪಡೆಯುತ್ತಾರೆ. ಹಿಂದೂ ಶಾಸ್ತ್ರಗಳ ಪ್ರಕಾರ ಮಹಾಶಿವರಾತ್ರಿಯಂದು ಗಂಗಾನದಿಯಲ್ಲಿ ಸ್ನಾನ ಮಾಡುವುದರಿಂದ ಪಾಪ ಪರಿಹಾರವಾಗುತ್ತದೆ. ದಾನ ಮಾಡುವವರು ಪೂರ್ವಜರ ಆಶೀರ್ವಾದ ಪಡೆಯುತ್ತಾರೆ ಹಾಗೂ ಜೀವನದಲ್ಲಿ ಶಾಂತಿ, ಸಂತೋಷ ಮತ್ತು ಸಮೃದ್ಧಿ ಸದಾ ನೆಲೆಸುತ್ತವೆ. ಸ್ನೇಹಿತರೆ, ಮಹಾಶಿವರಾತ್ರಿಯ ಪವಿತ್ರ ದಿನ ಭಕ್ತರಿಗೆ ಅತ್ಯಂತ ಶುಭಪ್ರದ ಮತ್ತು ಪಾಪಪರಿಹಾರಕವಾಗಿರುತ್ತದೆ. ಈ ವಿಶೇಷ ದಿನದಂದು ಹಸುವಿಗೆ ಗುಡಿಗೆ ಮಿಶ್ರಿತ ಹುಲ್ಲು ಅಥವಾ ಪವಿತ್ರ ತೃಣಗಳನ್ನು ತಿನ್ನಿಸಿದರೆ ಜನ್ಮಜನ್ಮಾಂತರದ ಪಾಪಗಳು ನಿವಾರಣೆಯಾಗುತ್ತವೆ. ಇದೇ ಅಲ್ಲದೆ ಶಿವನ ಅನುಗ್ರಹದಿಂದ ನಿಮ್ಮ ಜೀವನದಲ್ಲಿ ಭೋಗಭಾಗ್ಯಗಳು ಹೆಚ್ಚುತ್ತವೆ ಹಾಗೂ ಎಲ್ಲ ಕಾರ್ಯಗಳಲ್ಲಿ ದೇವತೆಗಳ ಅನುಗ್ರಹ ಸದಾ ಇರುತ್ತದೆ. ಮಹಾಶಿವರಾತ್ರಿಯಂದು ಅನುಸರಿಸಬೇಕಾದ ಕೆಲವು ಮುಖ್ಯ ಆಚರಣೆಗಳನ್ನ ತಿಳಿದುಕೊಳ್ಳೋಣ. ಹಸುವಿಗೆ ಗುಡಿಗೆ ಮಿಶ್ರಿತ ತೃಣ ತಿನ್ನಿಸುವುದರಿಂದ ಪುಣ್ಯಫಲ ಲಭಿಸುತ್ತದೆ. ಉಪವಾಸ ಮತ್ತು ಜಾಗರಣೆ ಮಾಡುವುದರಿಂದ ಮನಸ್ಸು ಶುದ್ಧಿಯಾಗುತ್ತದೆ. ಓಂ ನಮಃ ಶಿವಾಯ ಜಪ ಮಾಡುವುದರಿಂದ ಜೀವನದಲ್ಲಿ ಶಾಂತಿ, ಸಂತೋಷ ಹಾಗೂ ಯಶಸ್ಸು ಹೆಚ್ಚುತ್ತದೆ. ಬಿಲ್ವ ಪತ್ರಾರ್ಚನೆ ಮಾಡುವುದರಿಂದ ಶಿವನ ವಿಶೇಷ ಕೃಪೆ ಲಭಿಸುತ್ತದೆ. ಆದರೆ ಅದಕ್ಕೂ ಮುಂಚೆ ನೀವು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಖಂಡಿತ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಕೊಡಿ ಮತ್ತು ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ನಲ್ಲಿ ತಿಳಿಸಿ. ಸ್ನೇಹಿತರೆ, ಮಹಾಶಿವರಾತ್ರಿಯ ವಿಶೇಷತೆ ಎಲ್ಲರಿಗೂ ತಿಳಿದಿದೆ. ಈ ಪವಿತ್ರ ದಿನ ಭಗವಾನ್ ಶಿವನ ಆರಾಧನೆಗೆ ಅತಿ ಮಹತ್ವದ ದಿನವಾಗಿದ್ದು, ಅದನ್ನು ಶ್ರದ್ಧೆಯಿಂದ ಆಚರಿಸುವುದರಿಂದ ಅಪಾರ ಪುಣ್ಯ ಲಭಿಸುತ್ತದೆ. ಮಹಾಶಿವರಾತ್ರಿ ಹಿಂದೂ ಧರ್ಮದಲ್ಲಿ ಅತ್ಯಂತ ಪವಿತ್ರ ಹಾಗೂ ಶಕ್ತಿಯುತ ದಿನ. ಈ ದಿನ ಭಗವಾನ್ ಶಿವನು ಭೂಮಿಗೆ ಆಗಮನಗೊಳ್ಳುತ್ತಾನೆ ಎಂದು ಪುರಾಣಗಳು ಹೇಳುತ್ತವೆ. ಆದ್ದರಿಂದ ಈ ದಿನ ಶಿವನನ್ನು ಭಕ್ತಿಯಿಂದ ಆರಾಧಿಸಿದರೆ ಅಪಾರ ಪುಣ್ಯ ಫಲ ದೊರಕುತ್ತದೆ. ಶಿವನಿಗೆ ಜಲಾಭಿಷೇಕ ಮತ್ತು ಬಿಲ್ವಪತ್ರ ಅರ್ಪಣೆ ಮಾಡುವುದು, ಪೂಜೆ, ಜಾಗರಣೆ ಮತ್ತು ಶಿವನಾಮ ಸ್ಮರಣೆ ಮಾಡುವುದು, ಉಪವಾಸ ಮತ್ತು ಧ್ಯಾನದಿಂದ ಆತ್ಮಶುದ್ಧಿ ಇವುಗಳು ಶಿವರಾತ್ರಿ ದಿನದ ಅತ್ಯಂತ ವಿಶೇಷಗಳು. ಶಿವರಾತ್ರಿಯಂದು ಭಕ್ತಿಯಿಂದ ಶಿವನನ್ನು ಪೂಜಿಸಿದರೆ ಪಾಪಕ್ಷಯ ಆಗುತ್ತದೆ ಮತ್ತು ಶಿವನ ಅನುಗ್ರಹ ಸದಾ ನಮ್ಮ ಮೇಲೆ ಇರುತ್ತದೆ. ಆದ್ದರಿಂದ ಶಿವರಾತ್ರಿ ಹಬ್ಬ ವಿಶೇಷವಾದುದು. ಮಹಾಶಿವರಾತ್ರಿ ದಿನ ಸಕಲ ದೇವತೆಗಳ ಶಕ್ತಿ ಭೂಲೋಕದಲ್ಲಿ ಪ್ರಬಲವಾಗುತ್ತದೆ ಎಂದು ಪುರಾಣಗಳು ವಿವರಿಸುತ್ತವೆ. ಈ ದಿನ ನದಿಗಳ ಜಲ ಶಕ್ತಿಯುತವಾಗಿದ್ದು, ಭಕ್ತಿಯಿಂದ ಸ್ನಾನ ಮಾಡಿದರೆ ಅಪಾರ ಪುಣ್ಯ ದೊರಕುತ್ತದೆ. ಈ ದಿನ ಯಾರು ಭಕ್ತಿಯಿಂದ ಸ್ನಾನ ಮಾಡಿ ಶಿವನನ್ನು ಪೂಜಿಸುವುದರಿಂದ ಅವರಿಗೆ ಎಷ್ಟೋ ಜನ್ಮಗಳಿಂದ ಹಿಂಬಾಲಿಸಿಕೊಂಡು ಬಂದಿರುವಂಥ ಪಾಪಗಳು ಸಹ ಹೊರಟು ಹೋಗುತ್ತವೆ. ಅಷ್ಟೇ ಅಲ್ಲದೆ ಅಶ್ವಮೇಧ ಯಾಗ ಮಾಡಿದಷ್ಟು ಪುಣ್ಯ ಕೂಡ ಸಿಗುತ್ತದೆ. ಪುರಾಣಗಳ ಪ್ರಕಾರ ಮಹಾಶಿವರಾತ್ರಿ ದಿನ ಪರಮೇಶ್ವರನ ಅರ್ಧಾಂಗಿಯಾದ ದಾಕ್ಷಾಯಣಿ ಅಂದರೆ ಸತಿದೇವಿ ಜನಿಸಿದ ದಿನ ಎಂದು ಉಲ್ಲೇಖಿಸಲಾಗಿದೆ. ಒಮ್ಮೆ ಪಾರ್ವತಿದೇವಿ ದಕ್ಷಿಣ ಭಾರತದ ಶಂಖಾಕಾರದ ರೂಪ ತಾಳಿ ಸರಯೂ ನದಿಯೊಳಗೆ ತಾವರೆ ಹೂವಿನೊಳಗೆ ವಿಶ್ರಾಂತಿ ಪಡೆಯುತ್ತಿದ್ದರು. ಆ ಸಂದರ್ಭದಲ್ಲಿ ದಕ್ಷ ಪ್ರಜಾಪತಿ ಸರಯೂ ನದಿಯಲ್ಲಿ ಸ್ನಾನ ಮಾಡುತ್ತಿದ್ದಾಗ ತಾವರೆ ಹೂವಿನೊಳಗೆ ಇರುವ ಒಂದು ಶಂಖವನ್ನು ನೋಡಿದರು.
ದಕ್ಷಿಣ ಭಾರತದ ಶಂಖವು ಅಪರೂಪವಾದುದಾಗಿದ್ದು ಅದನ್ನು ಹೊಂದಿದವರು ಸಾವಯವ ಭಾಗ್ಯಶಾಲಿಗಳು. ಹೀಗಾಗಿ ದಕ್ಷ ಪ್ರಜಾಪತಿ ಅದನ್ನು ಕೈಯಲ್ಲಿ ತೆಗೆದುಕೊಳ್ಳಲು ಪ್ರಯತ್ನಿಸಿದರು. ಆದರೆ ಅವರ ಸ್ಪರ್ಶವಾದ ಕೂಡಲೇ ಅದು ಪುಟ್ಟ ಮಗುವಿನ ರೂಪ ಪಡೆದುಕೊಂಡಿತು. ಆ ಅಚ್ಚರಿಯ ದೃಶ್ಯ ಕಂಡ ದಕ್ಷ ಪ್ರಜಾಪತಿ ಮಗುವನ್ನು ಆರಗಿಸಿಕೊಂಡು ತಮ್ಮ ಹೆಂಡತಿಗೆ ಒಪ್ಪಿಸಿದರು. ಆ ದಂಪತಿಗಳು ಆ ಮುದ್ದಾದ ಮಗುವನ್ನು ಪ್ರೇಮಪೂರ್ಣವಾಗಿ ಸಾಕಿ ಬೆಳೆಸಿದರು. ಈ ಮಗುವೇ ಸತಿದೇವಿ ಮತ್ತು ಶಂಖವು ಮಗುವಾಗಿ ಪರಿವರ್ತನೆಯಾದ ದಿನವೇ ಮಹಾಶಿವರಾತ್ರಿಯೂ ಆಗಿದೆ ಎಂದು ಪುರಾಣಗಳು ವಿವರಿಸುತ್ತವೆ. ಇದರಿಂದ ಈ ದಿನ ಅತ್ಯಂತ ಪವಿತ್ರವಾದದ್ದು, ಶಿವನ ಆರಾಧನೆಗೆ ಅತ್ಯಂತ ಶ್ರೇಷ್ಠ ದಿನವೆಂದು ಪರಿಗಣಿಸಲಾಗಿದೆ. ಫೆಬ್ರವರಿ ತಿಂಗಳಲ್ಲೇ ಸಾಧ್ಯವಾದರೆ ಸಮುದ್ರ ಸ್ನಾನ ಮಾಡಲು ಪ್ರಯತ್ನಿಸಿ, ಇದು ಅತ್ಯಂತ ಪವಿತ್ರವಾಗಿದೆ. ನಮ್ಮ ಪುರಾಣಗಳ ಪ್ರಕಾರ ಯಾವಾಗ ಬೇಕಾದರೂ ಸಮುದ್ರ ಸ್ನಾನ ಮಾಡಲಾಗುವುದಿಲ್ಲ. ಕೆಲವೇ ನಿರ್ದಿಷ್ಟ ದಿನಗಳಲ್ಲಿ ಮಾತ್ರ ಸಮುದ್ರ ಸ್ನಾನ ಮಾಡುವಂತೆ ಶಾಸ್ತ್ರಗಳು ತಿಳಿಸುತ್ತವೆ. ಆ ವಿಶೇಷ ದಿನಗಳಲ್ಲಿ ಸಮುದ್ರ ಸ್ನಾನ ಮಾಡುವುದು ಶ್ರೇಷ್ಠ. ಆದರೆ ಸಮುದ್ರ ಸ್ನಾನ ಸಾಧ್ಯವಾಗದವರು ಸಂಗಮ ಸ್ನಾನ ಮಾಡಬೇಕು. ಸಂಗಮ ಸ್ನಾನ ಎಂದರೆ ಏನು? ಸಂಗಮ ಸ್ನಾನ ಎಂದರೆ ಹಲವು ನದಿಗಳು ಒಟ್ಟಿಗೆ ಸೇರಿ ಸಮುದ್ರಕ್ಕೆ ಹೋದ ಸ್ಥಳದಲ್ಲಿ ಸ್ನಾನ ಮಾಡುವುದು. ಇದು ಅತ್ಯಂತ ಪವಿತ್ರವಾದ ಸ್ನಾನ ಎಂದು ಪರಿಗಣಿಸಲ್ಪಡುತ್ತದೆ ಮತ್ತು ಈ ದಿನ ಮಾಡಿದ ದಾನ ಧರ್ಮ ಅಪಾರ ಪುಣ್ಯವನ್ನು ತರುತ್ತದೆ. ಹೀಗಾಗಿ ಈ ವಿಶೇಷ ದಿನಗಳಲ್ಲಿ ಸಮುದ್ರ ಅಥವಾ ಸಂಗಮ ಸ್ನಾನ ಮಾಡುವುದರಿಂದ ಆಧ್ಯಾತ್ಮಿಕ ಶುದ್ಧಿ ಮತ್ತು ಪುಣ್ಯ ಸಿಗುತ್ತದೆ. ಸಮುದ್ರ ಸ್ನಾನ ಅಥವಾ ಸಂಗಮ ಸ್ನಾನ ಸಾಧ್ಯವಾಗದವರು ನದಿ ಸ್ನಾನ ಮಾಡಲು ಪ್ರಯತ್ನಿಸಬೇಕು. ಶಿವರಾತ್ರಿಯ ದಿನದಂದು ಸಮುದ್ರ, ಸಂಗಮ ಅಥವಾ ನದಿ ಸ್ನಾನ ಮಾಡಿದರೆ ಅದು ಕುಂಭಮೇಳದ ಸಮಯದಲ್ಲಿ ಪ್ರಯಾಗ್ರಾಜ್ನ ಗಂಗಾ, ಯಮುನಾ, ಸರಸ್ವತಿ ನದಿಯಲ್ಲಿ ಸ್ನಾನ ಮಾಡಿದಷ್ಟು ಪುಣ್ಯ ಫಲ ನೀಡುತ್ತದೆ. ಇದು ಸಾಧ್ಯವಾಗದವರು ಏನು ಮಾಡಬೇಕು? ಸಮುದ್ರ, ಸಂಗಮ, ನದಿ ಸ್ನಾನ ಸಾಧ್ಯವಾಗದವರು ಬಾವಿಯಲ್ಲಿ ಸ್ನಾನ ಮಾಡಬಹುದು. ಅದು ಕೂಡ ಸಾಧ್ಯವಾಗದವರು ತಮ್ಮ ಮನೆಯಲ್ಲಿ ಸ್ನಾನ ಮಾಡಬೇಕು. ಎಲ್ಲಾ ರೀತಿಯ ಪವಿತ್ರ ಸ್ನಾನಗಳು ಸಾಧ್ಯವಿಲ್ಲದ ಪರಿಸ್ಥಿತಿಯಲ್ಲಿ ಮಾತ್ರ ನಿಯಮಾನುಸಾರ ಮನೆಯಲ್ಲಿಯೇ ಸ್ನಾನ ಮಾಡಿ ಶಿವನ ಸೇವೆ ಮಾಡಬಹುದು. ಶಿವರಾತ್ರಿಯಂದು ನಮಗೆ ದೊರೆಯುವ ಅವಕಾಶಗಳನ್ನು ಬಿಟ್ಟುಕೊಳ್ಳದೆ ಪವಿತ್ರ ಸ್ನಾನ ಮಾಡಿ. ಸ್ನಾನ ಮಾಡುವ ಸಮಯದಲ್ಲಿ ನೀರಿನಲ್ಲಿ ನಿಮ್ಮ ಬಲಗೈಯ ಹೆಬ್ಬೆರಳನ್ನು ಹಾಕಿ ಮತ್ತು 11 ಬಾರಿ ಓಂ ನಮಃ ಶಿವಾಯ ಜಪ ಮಾಡುತ್ತಾ ನೀರನ್ನು ತಿರುಗಿಸಬೇಕು. ಈ ಪವಿತ್ರ ಜಪದೊಂದಿಗೆ ಶುದ್ಧವಾದ ನೀರನ್ನು ಸ್ನಾನದಗಾಗಿ ಉಪಯೋಗಿಸಬೇಕು. ಗಂಗಾನದಿ ಶ್ರೇಷ್ಠವೆಂದು ಪುರಾಣಗಳಲ್ಲಿ ಪ್ರಶಂಸಿಸಲಾಗಿದೆ, ಏಕೆಂದರೆ ಗಂಗೆಯು ಮಹಾವಿಷ್ಣುವಿನ ಪಾದಗಳಿಂದ ಉಗಮಗೊಂಡ ಪವಿತ್ರ ನದಿ. ಶಿವನ ಜಟೆಯಲ್ಲಿ ಕೊಂಚ ಕಾಲ ಉಳಿದು ನಂತರ ಭೂಲೋಕಕ್ಕೆ ಹರಿದು ಬರುತ್ತದೆ. ಹಾಗಾಗಿ ಗಂಗಾ ಸ್ನಾನವನ್ನ ಪಾಪನಾಶನ್ ಎಂದು ಹೇಳುತ್ತಾರೆ. ಶಿವರಾತ್ರಿಯ ಈ ಪವಿತ್ರ ದಿನ ಗಂಗಾದೇವಿ ಭೂಲೋಕದಲ್ಲಿರುವ ಎಲ್ಲ ಜಲದ ಹಿನ್ನೆಲೆಯಲ್ಲಿ ವಾಸಿಸುತ್ತಾರೆ ಎಂಬ ನಂಬಿಕೆ ನಮ್ಮ ಪುರಾತನ ಪುರಾಣಗಳಿಂದ ಬಂದಿದೆ. ಹಾಗಾಗಿ ಹರಿಯುವ ನದಿಗಳಲ್ಲಿ ಸ್ನಾನ ಮಾಡುವ ಸಾಧ್ಯತೆ ಇಲ್ಲದಿದ್ದರೂ ಚಿಂತಿಸಬೇಕಾಗಿಲ್ಲ. ಮನೆಯಲ್ಲಿಯೇ 11 ಬಾರಿ ಓಂ ನಮಃ ಶಿವಾಯ ಜಪಿಸಿ ಹಾಗೂ 3 ಬಾರಿ ಗಂಗಾದೇವಿಯನ್ನು ನೆನೆಯುತ್ತಾ ಸ್ನಾನ ಮಾಡಿದರು ಅದರಿಂದ ಪವಿತ್ರ ಫಲ ಲಭಿಸುತ್ತದೆ. ವೈದ್ಯಶಾಸ್ತ್ರದ ಪ್ರಕಾರ ಪ್ರತಿ ಮನುಷ್ಯ ವರ್ಷದಲ್ಲಿ ಕನಿಷ್ಠ 4 ಸಲ ಸಮುದ್ರ ಸ್ನಾನ ಮಾಡಬೇಕು ಎಂಬುದಾಗಿ ತಿಳಿಸಲಾಗಿದೆ.
ಇದರಿಂದ ಉಪ್ಪುನೀರು ಚರ್ಮದ ರೋಮಕೂತುಗಳ ಮೂಲಕ ದೇಹದೊಳಗೆ ಪ್ರವೇಶಿಸಿ ಒಳಗಿರುವ ಅನಾರೋಗ್ಯಕಾರಿ ಅಶುದ್ಧಿಗಳನ್ನು ಹೊರಹಾಕುತ್ತದೆ. ಇದೇ ಕಾರಣಕ್ಕೆ ಚರ್ಮಕ್ಕೆ ಸಂಬಂಧಿಸಿದ ಕಾಯಿಲೆಗಳಿಗೆ ಸಮುದ್ರ ಸ್ನಾನ ಅತ್ಯುತ್ತಮ ಪರಿಹಾರವೆಂದು ವೈದ್ಯರು ಅಭಿಪ್ರಾಯಪಟ್ಟಿದ್ದಾರೆ. ನಮ್ಮ ಪುರಾಣಗಳ ಪ್ರಕಾರ ಮಹಾಶಿವರಾತ್ರಿಯ ಈ ಪವಿತ್ರ ದಿನ ಅತ್ಯಂತ ಶಕ್ತಿಯುತವಾಗಿದೆ. ಹಾಗಾಗಿ ಈ ದಿನ ಹರಿಯುವ ನದಿಗಳಲ್ಲಿ ಅಥವಾ ಸಮುದ್ರದಲ್ಲಿ ಸ್ನಾನ ಮಾಡಿದರೆ ಅತಿ ಮಹತ್ವದ್ದು ಎಂದು ಹೇಳಲಾಗುತ್ತದೆ. ಈ ದಿನ ಚಂದ್ರನ 16 ಕಲೆಯ ಶಕ್ತಿಯು ಸಮುದ್ರ ಮತ್ತು ನದಿಗಳೊಳಗೆ ಹರಿಯುತ್ತದೆ. ಇದರಿಂದ ಈ ವಿಶೇಷ ದಿನದಂದು ಮಾಡಿದ ಸ್ನಾನವು 1 ಕೋಟಿ ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡಿದಷ್ಟು ಪುಣ್ಯ ಫಲ ನೀಡುತ್ತದೆ. ಹಾಗಾಗಿ ಮಹಾಶಿವರಾತ್ರಿಯಂದು ಸಮುದ್ರ, ನದಿ ಅಥವಾ ಹರಿಯುವ ಜಲದಲ್ಲಿ ಸ್ನಾನ ಮಾಡುವುದು ಅತ್ಯಂತ ಫಲಪ್ರದವೆಂದು ಪರಿಗಣಿಸಲಾಗಿದೆ. ಸಂಪೂರ್ಣ ತಿಂಗಳು ಸಮುದ್ರ ಸ್ನಾನ ಮಾಡಲು ಸಾಧ್ಯವಾಗದವರು ಮಹಾಶಿವರಾತ್ರಿಯಂದು ಮಾತ್ರವಾದರೂ ಸಮುದ್ರ ಅಥವಾ ನದಿಯಲ್ಲಿ ಸ್ನಾನ ಮಾಡಿದರೆ ಅದು ವರ್ಷವಿಡೀ ಸ್ನಾನ ಮಾಡಿದಷ್ಟು ಪುಣ್ಯಫಲವನ್ನು ನೀಡುತ್ತದೆ. ಸಮುದ್ರ ಅಥವಾ ನದಿ ಸ್ನಾನದ ಅವಕಾಶ ಇಲ್ಲದಿದ್ದರೆ ನಿಮ್ಮ ಸ್ನಾನ ಜಲದಲ್ಲಿ ಸ್ವಲ್ಪ ಕಲ್ಲು ಉಪ್ಪು ಬೆರೆಸಿ ಸ್ನಾನ ಮಾಡುವುದು ಶ್ರೇಯಸ್ಕರ. ಇದರಿಂದ ಜನ್ಮಾಂತರದ ಪಾಪಗಳು ಕೊಚ್ಚಿ ಹೋಗುತ್ತವೆ, ಮನೆಯ ನಕಾರಾತ್ಮಕ ಶಕ್ತಿಗಳು ನಿರ್ಗಮಿಸುತ್ತವೆ, ದೃಷ್ಟಿ, ನರದೃಷ್ಟಿ ತೊಂದರೆಗಳು ನಿವಾರಣೆಯಾಗುತ್ತವೆ, ದೇಹಕ್ಕೆ ಹೊಸ ಚೈತನ್ಯ ಹಾಗೂ ಶಕ್ತಿ ದೊರಕುತ್ತದೆ, ಮಾನಸಿಕ ಶಾಂತಿ ಹೆಚ್ಚಿ ಮಾನಸಿಕ ಕಾಯಿಲೆಗಳ ಶಮನವಾಗುತ್ತದೆ. ಆರೋಗ್ಯ ವೃದ್ಧಿಯಾಗುವುದರ ಜೊತೆಗೆ ದೇಹದ ಅಂತರಂಗ ಮಾಲಿನ್ಯಗಳು ದೂರವಾಗುತ್ತವೆ. ಯಾವುದೇ ಕಾರ್ಯ ಸಾಧಿಸಲು ಮನಸ್ಸಿನಲ್ಲಿ ಹೊಸ ಶಕ್ತಿ ಮೂಡುತ್ತದೆ. ಐಶ್ವರ್ಯ, ಭೋಗ ಮತ್ತು ಭಾಗ್ಯ ಹೆಚ್ಚಳವಾಗುತ್ತದೆ. ಶಿವರಾತ್ರಿಯಂದು ಎಳ್ಳು ಬಳಸಿ ತಯಾರಿಸಿದ ವಿಶೇಷ ನೈವೇದ್ಯವನ್ನು ಶಿವನಿಗೆ ಅರ್ಪಿಸಿ ನಂತರ ಮನೆಯ ಎಲ್ಲ ಸದಸ್ಯರು ಅದನ್ನು ಸೇವಿಸುವುದು ಬಹಳ ಶ್ರೇಯಸ್ಕರ. ಈ ದಿನ ಎಳ್ಳು ಸೇವನೆಯಿಂದ ದೇಹಕ್ಕೆ ತಿಳಿಯದ ದಿವ್ಯಶಕ್ತಿ ಪ್ರವೇಶಿಸುತ್ತದೆ ಎಂದು ಪುರಾಣಗಳಲ್ಲಿ ಉಲ್ಲೇಖವಿದೆ. ಶಿವರಾತ್ರಿಯ ದಿನ ಜಾಗರಣೆಯೊಂದಿಗೆ ಶಿವನಿಗೆ ಭಕ್ತಿಪೂರ್ವಕವಾಗಿ ಪೂಜೆ ಸಲ್ಲಿಸಿದರೆ ಮಹಾಪುಣ್ಯ ಲಭಿಸುತ್ತದೆ. ಶಿವರಾತ್ರಿಯ ಪವಿತ್ರ ದಿನದಂದು ಶಿವನ ದೇವಾಲಯದಲ್ಲಿ ಎಳ್ಳೆಣ್ಣೆಯಿಂದ ದೀಪ ಹಚ್ಚಿದರೆ ಜನ್ಮಜನ್ಮಾಂತರದ ಪಾಪಗಳು ಪರಿಹಾರವಾಗುತ್ತವೆ ಹಾಗೂ ಅಪಾರ ಪುಣ್ಯ ಲಭಿಸುತ್ತದೆ. ಈ ಕಾರ್ಯದಿಂದ ಪಿತೃದೋಷವು ಶಮನಗೊಳ್ಳುತ್ತದೆ ಮತ್ತು ಜೀವನದಲ್ಲಿ ಅನೇಕ ಶುಭ ಕ್ಷಣಗಳು ಎದುರಾಗುತ್ತವೆ. ಹಾಗೆಯೇ ಶಿವರಾತ್ರಿಯಂದು ಭಕ್ತಿಪೂರ್ವಕವಾಗಿ ಶಿವನಿಗೆ ಬಿಲ್ವಪತ್ರೆ ಅರ್ಪಿಸಿದರೆ ಅನಂತ ಕೋಟಿ ಪುಣ್ಯ ಫಲ ದೊರಕುತ್ತದೆ ಎಂಬುದು ಪುರಾಣಗಳ ಉಲ್ಲೇಖ. ಬೆಳಿಗ್ಗೆ ಸ್ನಾನ ಮಾಡಿದ ಬಳಿಕ ಶಿವನಿಗೆ ಭಕ್ತಿಪೂರ್ವಕವಾಗಿ ಅಭಿಷೇಕ ಮಾಡುವುದು ಅತ್ಯಂತ ಪುಣ್ಯಕರ. ಶಿವನು ಅಲಂಕಾರಕ್ಕಿಂತ ಅಭಿಷೇಕವನ್ನು ಹೆಚ್ಚು ಪ್ರೀತಿಸುತ್ತಾನೆ. ಹೀಗಾಗಿ ನೀರಿನಿಂದ ಅಭಿಷೇಕ ಮಾಡಿ ಭಕ್ತಿಯಿಂದ ಓಂ ನಮಃ ಶಿವಾಯ ಮಂತ್ರವನ್ನು 108 ಬಾರಿ ಜಪಿಸಿದರೆ ಆರ್ಥಿಕ ತೊಂದರೆಗಳು ದೂರವಾಗಿ ಜೀವನದಲ್ಲಿ ನೆಮ್ಮದಿ ಮತ್ತು ಸುಖ ಸಮೃದ್ಧಿ ತಲುಪುತ್ತದೆ. ಈ ಅಭಿಷೇಕದ ಮೂಲಕ ಧನಲಾಭವಷ್ಟೇ ಅಲ್ಲದೆ ಮನಶಾಂತಿ, ಆರೋಗ್ಯ ಹಾಗೂ ಎಲ್ಲ ರೀತಿಯ ಶುಭ ಫಲಗಳು ದೊರಕುತ್ತವೆ. ಶಿವರಾತ್ರಿಯ ದಿನ ಹಸುವಿಗೆ ತಿನ್ನಲು ನೀಡುವ ಆಹಾರ ಅತ್ಯಂತ ಪುಣ್ಯಕರ. ಈ ಶುಭ ದಿನದಲ್ಲಿ ಯಾವುದೇ ಸಮಯದಲ್ಲಿ ಹಸುವನ್ನು ಕಾಣಿಸಿದರೆ ಹಸಿರು ಹುರುಳಿಕಾಯಿ, ಕಡಲೆಬೇಳೆ ಅಥವಾ ಬೆಲ್ಲದಿಂದ ತಯಾರಿಸಿದ ಅನ್ನ ತಿನ್ನಿಸಲು ಶ್ರೇಷ್ಠ.
ಹಸುವು ಕಾಣಿಸದಿದ್ದರೆ ನೀವೇ ಹುಡುಕಿಯಾದರೂ ಈ ವಸ್ತುವನ್ನು ತಿನ್ನಿಸಿ. ಇದರಿಂದ ಮುಕ್ಕೋಟಿ ದೇವತೆಗಳ ಕೃಪೆ ದೊರೆಯುತ್ತದೆ ಮತ್ತು ನಿಮ್ಮ ಜೀವನದ ಎಲ್ಲಾ ಕಾರ್ಯಗಳಲ್ಲಿ ದೇವರ ಅನುಗ್ರಹ ಸದಾ ಇರುತ್ತದೆ. ಶ್ರದ್ಧೆಯಿಂದ ಈ ಸೇವೆಯನ್ನು ಮಾಡಿದರೆ ಸಾಕ್ಷಾತ್ ಶಿವನ ಆಶೀರ್ವಾದ ಕೂಡ ಪಡೆಯಬಹುದು. ಮಹಾಶಿವರಾತ್ರಿ ಹಬ್ಬವನ್ನು ಕೆಲವರು ಉಪವಾಸದಿಂದ ಆಚರಿಸಿ ಶಿವನಿಗೆ ಪೂಜೆ ಮಾಡುತ್ತಾರೆ. ರಾತ್ರಿ ವೇಳೆ ಚಂದ್ರನ ದರ್ಶನ ಮಾಡಿದ ನಂತರ ಪ್ರಸಾದ ಸ್ವೀಕರಿಸಿ ಇಡೀ ರಾತ್ರಿ ಜಾಗರಣೆ ಮಾಡುತ್ತಾ ಶಿವ ನಾಮಸ್ಮರಣೆ ಮಾಡುತ್ತಾರೆ. ಶಿವನು ಭಕ್ತರ ಭಕ್ತಿಗೆ ಹಾಗೂ ಪ್ರೀತಿಗೆ ತಕ್ಷಣ ಪ್ರತಿಫಲ ನೀಡುವ ಕರುಣಾಮಯಿ. ಆದ್ದರಿಂದ ಮಹಾಶಿವರಾತ್ರಿಯಂದು ಶಿವನನ್ನು ಪೂಜಿಸಿ ಒಲಿಸಿಕೊಳ್ಳುವುದು ತುಂಬಾ ಸುಲಭ. ಇದಕ್ಕೆ ಭಕ್ತಿ ಹಾಗೂ ಪ್ರೀತಿ ಇರಬೇಕಷ್ಟೇ. ಎಲ್ಲರಿಗೂ ಧನ್ಯವಾದಗಳು. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಶಿವನನ್ನು ಪೂಜಿಸುತ್ತಿದ್ದರೆ ಓಂ ನಮಃ ಶಿವಾಯ ಎಂದು ಕಮೆಂಟ್ ಮಾಡಿ. ಇಂತಹ ಹೆಚ್ಚಿನ ಆಧ್ಯಾತ್ಮಿಕ ಹಾಗೂ ಮಾಹಿತಿಪೂರ್ಣ ವಿಷಯಗಳಿಗಾಗಿ ತಪ್ಪದೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.